ಎಪ್ಪತ್ತೈದು ವರ್ಷದ ವೃದ್ಧ ದಂಪತಿಗಳು ಪಡಬಾರದು ಕಷ್ಟಪಡುತ್ತಿದ್ದಾರೆ. ಸ್ವಚ್ಛತೆಗಾಗಿ ಸ್ವತಃ ತಾವೇ ಬುಟ್ಟಿ ಸನಕೆ ತೆಗೆದುಕೊಂಡು ಗಟಾರ ಸ್ವಚ್ಛತೆ ಮಾಡಲು ಮುಂದಾಗಿದ್ದಾರೆ. ರಾಯಬಾಗ ತಾಲೂಕಿನ ಇಟ್ನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಕ್ಷ್ಮಣ್ ಭಜಂತ್ರಿ ಹಾಗೂ ಮಹಾದೇವಿ ಭಜಂತ್ರಿ ದಂಪತಿಗಳು ಗ್ರಾಮದ ಎಲ್ಲ ಸದಸ್ಯರಿಗೂ ಗಟಾರ ಸ್ವಚ್ಛತೆ ಬಗ್ಗೆ ಮನವಿ ಮಾಡಿದರೂ ಕೂಡ ಯಾರೂ ಸಹ ತಲೆ ಕೆಡಿಸಿಕೊಳ್ಳದೇ ಇದ್ದಾಗ ಸ್ವತಃ ತಾವೇ ಬುಟ್ಟಿ ಸನಕೆ ತೆಗೆದುಕೊಂಡು ಗಟಾರ ಸ್ವಚ್ಛತೆ ಮಾಡಲು ಮುಂದಾಗಿದ್ದಾರೆ. ಪ್ರತಿದಿನ ರಾತ್ರಿ ಸೊಳ್ಳೆಯ ಕಾಟ ಹಾಗೂ ಕೆಟ್ಟ ವಾಸನೆ ಇದ್ದ ಕಾರಣ ಇವರ ಮನವಿಗೆ ಯಾರೂ ಸ್ಪಂದನೆ ನೀಡದೇ ಇದ್ದಾಗ ಸ್ವತಃ ತಾವೇ ಈಗ ಕೆಲಸಕ್ಕೆ ಮುಂದಾಗಿದ್ದು, ಸ್ಥಳೀಯ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ನಿಜಕ್ಕೂ ನಾಚಿಕೆಗೇಡು ಆಗಬೇಕು.
ಎರಡು ನೂರು ರೂಪಾಯಿ ಕೊಡು ಅಂತಾರೆ, ತೆಗಿಯಕ್ಕೆ ಹಚ್ತಾರೆ ರೀ.
ಎರಡು ನೂರು ರೂಪಾಯಿ ನಾವು ಕೊಡ್ಬೇಕ್ರಿ ಅವ್ರು.
ನೀವು ಎರಡು ನೂರು ರೂಪಾಯಿ ಕೊಟ್ರೆ ಗಟ್ರ ತೆಗಿತಾರೆ, ಇಲ್ಲಾಂದ್ರೆ ತೆಗಿಯಂಗಿಲ್ಲ.
ಇಲ್ಲ.
ಯಾವ ಪಂಚಾಯ್ತಿ ರೀ?
ಇದಲ್ಲ ಪಂಚಾಯತ್.
ಇಟ್ನಾಳ್ ಪಂಚಾಯ್ತಿ. ನಿಮ್ಮ ಹೆಸ್ರೇನು ರೀ?
ನಮ್ಮ ಹೆಸರು ಲಕ್ಷ್ಮಣ್ ರೀ.
ಹಾಂ, ಲಕ್ಷ್ಮಣ್
ಭಜಂತ್ರಿ.
ಭಜಂತ್ರಿ. ಅದ್ರ ವಯಸ್ಸು ಎಷ್ಟು ರೀ ನಿಮಗೀಗ?
ಅರವತ್ತು ರೀ.
ಹ್ಞೂ.
ತೆಗಿ ತೆಗಿ ತೆಗಿ. ಇದ್ರ ಮೊದಲು ಗುದ್ದಾಡಕತ್ತೀವಪ್ಪ, ಏನು ಮಾಡ ಹೇ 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 ಸಾಕಾತು. ಮತ್ತೆ ಇನ್ನೇನು ಮಾಡ್ದ? ತೆಗಿಲ ಪಳ್ಳ ಮಾಡೀನಿ ನಾನಾ, ತೆಗಿಲಾನ
ತೆಗಿ.
ಮುಂದೆ ನೆಲ ನೋಡ್ತೇವೆ, ಮ್ಯಾಗ ನೋಡ್ತೇವೆ.
ತೆಗೀನಿ.
ಬಾ. ಅದು ಸಾಯಂಕಾಲಕ್ಕೆ ಹೋಗಿ ಐದಿಲ್ಲ.
ಹೆಸರೇನು ರೀ?
ನಮ್ಮ ಹೆಸ್ರು ಮಹಾದೇವಿ.
ಮಾದೇವಿ ಭಜಂತ್ರಿ ರೀ.
ಹ್ಞೂ.
ಎಷ್ಟು ತಿಂಗಳಿಂದ ತೆಗೆದಿಲ್ಲ ರೀ ಗಟ್ರ ಸ್ವಚ್ಛ ಮಾಡಿ ರೀ?
ಏನಿಲ್ಲ, ತೆಗಿಯಂಗನ ಇಲ್ರಿ ಅವ್ರು.
ಹಾಂ, ತೆಗ್ಯಾಕೆ ಬಂದ್ರೆ ಏನಂತಾರೆ ರೀ?
ಇದನ್ನ ಹಸನು ಮಾಡಿ ಕೊಡ್ರಿ ತಿಂಗಳ ನಾವು ಹಸನು ಮಾಡ್ಕೋತ್ರಿ. ಪೈಲ್ ಇದನ್ನೆಲ್ಲ ತೆಗಿಕೋತ ಮೊದಲು.
ಹಾಂ ಹಾಂ ಇಲ್ಲ, ಈಗ ತೆಗ್ಯಾಕೆ ಬಾ ಅಂತ ಹೇಳಿದ್ರೆ ಏನಂತಾರೆ ನಿಮಗೆ ಅವ್ರು?
ಇದನ್ನೆಲ್ಲ ಹಸನ್ ಮಾಡಿ ಕೊಟ್ಟ ತೆಗಿಯವ್ರ.
ಅದನ್ನೆಲ್ಲ ಹಸನು ಮಾಡಿರಿ ಕೊ ತೆಗಿತೇವೆ ಮೊದಲು ಅದ್ರ ಬಡ್ಡಿನ ನಾವು ತಕ್ಕೋತಾ ಇದ್ರು ರೀ, ಕ ತೆಗಿಯಂಗನ ಇಲ್ರಿ ಅವ್ರು.
ಹಾಂ ಹಾಂ ಅಜ್ಜಾರು ಹೇಳ್ತಾರೆ ರೊಕ್ಕ ಅದು ಕೇಳ್ತಾರೆ ಅಂತಾರೆ.
ಹಾಂ, ತಾರ್ರಿ ಕರೆ. ಅವ್ರು ಏನು ರೊಕ್ಕ ಕೊಡ್ತೀವಿ ಅಂದ್ರೆ ತೆಗಿಯಂಗಿಲ್ಲ ರೀ ಅವ್ರು.
ಹ್ಞೂ ಹ್ಞೂ ಎಷ್ಟ್ ಕೇಳ್ತಾರೆ ರೊಕ್ಕ ರೀ?
ಅವ್ರು ತೆಗಿಲಿಕ್ಕೆ ಏನು ಮಾಡೋದು ರೀ?
ಹಾಂ, ನೀವೇ ತೆಗಿತೀರಿ ತಿಂಗಳ ರೀ ಇದು?
ಹ್ಞೂ.
ತಿಂಗಳ ನಾವು ತಕ್ಕೋತೀವಿ.
ಹ್ಞೂ ಹ್ಞೂ
ಅವ್ರು ಎಲ್ಲಿ ತೆಗಿಯಂಗ ಇಲ್ರಿ.
ಹ್ಞೂ.